ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಸಾಧಕರು ಇನ್ನೇನು ಸಾಧನೆಯ ತುತ್ತ ತುದಿಗೆ ತಲುಪಿರ್ತಾರೆ, ಅದಕ್ಕೆ ಮುಂಚೆ ವಿಫಲರಾಗ್ಬಿಡ್ತಾರೆ. ಇದು ಒಂದು ರೀತಿಯಾಗಿ ದುರ್ದೈವದ ಸಂಗತಿ. ಯಾಕೆ ಈ ರೀತಿಯಾಗೆಲ್ಲ ಆಗತ್ತೆ, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಸಾಧಕರಾದವರು ಸಾಧನೆಯನ್ನ ಮಾಡ್ತಕ್ಕಂಥ ವಿಭಾಗದಲ್ಲಿ ಪ್ರತಿ ಹಂತದಲ್ಲೂ ಕೂಡ ಪರೀಕ್ಷೆಗೆ ಒಳಪಡ್ತಾರೆ. ಇಲ್ಲಿವರೆಗೂ ಕೋಟಿ ಜೀವರಾಶಿಗಳು ಏನು ಉತ್ಪತ್ತಿಯಾಗಿದ್ವು, ಅದು ಭಗವಂತನ ಸಂತಾನ ಆದಂತಹ ಪಕ್ಷದಲ್ಲೂ ಕೂಡ ಏನಾದರೂ ಒಂದು ಸಕಾರಾತ್ಮಕವನ್ನ ಪಡೀಬೇಕಂದ್ರೆ ಪರೀಕ್ಷೆಗಳಲ್ಲಿ ಒಳಪಡಲೇಬೇಕು. ಅದು ಚಿನ್ನದಂತೆ ಬೇಯಲೇಬೇಕು, ಶುದ್ಧ ಆಗಲೇಬೇಕು. ನಂತರದಲ್ಲಿ ಅದು ಒಡವೆಯಾಗಿ ಆಭರಣವಾಗಿ ಧರಿಸಲು ಹೇಗೆ ಯೋಗ್ಯವಾಗುತ್ತೋ ಅದೇ ರೀತಿಯಾಗಿ ಜೀವ ಕೂಡ ಯೋಗ್ಯ ಆಗತ್ತೆ. ಯಾವಾಗ ಪರೀಕ್ಷೆಗಳೆಲ್ಲವನ್ನೂ ಕೂಡ ಎದುರಿಸಿದ ನಂತರ, ಪರೀಕ್ಷೆಗಳನ್ನೆಲ್ಲ ಕೂಡ ಪೂರೈಕೆಯನ್ನು ಮಾಡಿದ ನಂತರ ಪ್ರತಿ ಹಂತದಲ್ಲೂ ಕೂಡ ಅದು ಪೂರೈಸ್ತಕ್ಕಂತಹ ಪರೀಕ್ಷೆಗಳೇನಿರ್ತಾವೆ, ಆ ಸಾಧಕನಿಗೆ ಅಗಾಧವಾದಂಥ ನೋವು, ಬಾಧೆ, ಸಂಕಟ, ಭೂಮಂಡಲದ ಭೂಲೋಕಕ್ಕೆ ಸಂಬಂಧಪಟ್ಟಂತೆ, ಭೌತಿಕ ಜೀವನಕ್ಕೆ ಸಂಬಂಧಪಟ್ಟಂತೆ ಪಡ್ಕೊಳ್ಳೋದಕ್ಕಿಂತ ಹೆಚ್ಚಿನದಾಗಿ ಕಳ್ಕೊಳ್ಳೋದೇ ಜಾಸ್ತಿ. ಆಧ್ಯಾತ್ಮಿಕದಲ್ಲಿ ಕಳ್ಕೊಳ್ತಕ್ಕಂಥದ್ದೇನೂ ಇರುವುದಿಲ್ಲ, ಕೇವಲ ಪಡ್ಕೊಳ್ತಕ್ಕಂಥದ್ದೇ ಜಾಸ್ತಿ. ಹಾಗಾಗಿ ಸಾಧಕನ ಪರೀಕ್ಷೆ ಆದಂತೆ ಆದಂತೆ, ಯಶಸ್ವಿ ಆದಂತೆ ಆದಂತೆ ಅವನ ಆಧ್ಯಾತ್ಮಿಕವಾಗಿ ಏನು ಕಳ್ಕೊಳ್ಳೋದಿಲ್ಲ, ಪಡ್ಕೋತಾನೆ ಇರ್ತಾನೆ. ಆದ್ರೆ ಭೌತಿಕವಾಗಿ ಪಡ್ಕೊಳ್ಳೋದೇ ಇಲ್ಲ, ಕಳ್ಕೊತಾನೆ ಇರ್ತಾನೆ. ಅದು ವಿದ್ಯಾಭ್ಯಾಸ ಆಗಿರ್ಬೋದು, ವೃತ್ತಿ ಆಗಿರ್ಬೋದು, ಸಂಸಾರ ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ಹೆಸರು ಕೀರ್ತಿ ಪ್ರತಿಷ್ಠೆಯನ್ನ ಆ ಮನುಷ್ಯ ಸ್ವಯಂ ಬಿಡ್ತಕ್ಕಂಥದ್ದಾಗಿರ್ಬೋದು, ಯಾವುದೇ ರೀತಿಯಾದಂಥ ಸ್ಥಾನಮಾನಗಳು ಕೂಡ ಆಗಿರ್ಬೋದು. ಆ ಜೀವ ಏನಾಗುತ್ತೆ, ಕಳ್ಕೊಳ್ತಾ ಹೋಗುತ್ತೆ. ಇದು ನೈಜವಾಗಿ ನಡೀತಕ್ಕಂತಹ ಘಟನೆಗಳು. ಹಾಗಾಗಿ ಆ ಜೀವ ಏನಾಗುತ್ತೆ, ಒಂದ್ ರೀತಿಯಾಗಿ ಬೆಂಕಿಯಲ್ಲಿ ಬೆಂದಂತೆ. ಸಾಧಕ ಅಷ್ಟರ ಮಟ್ಟಿಗೆ ತನ್ನನ್ನ ತಾನು ಒಂದ್ ರೀತಿಯಾಗಿ ಬಾಣಲಿಯಲ್ಲಿ ಇರ್ತಕ್ಕಂತಹ ಈ ಬಜ್ಜಿ ಏನು ಬೇಯ್ತಾವೆ, ಆ ರೀತಿಯಾಗಿ ಜೀವ ಕೂಡ ಬೇಯುತ್ತೆ. ಆ ರೀತಿಯಾಗಿ ಕಷ್ಟಕಾರ್ಪಣ್ಯಗಳಿಗೆಲ್ಲ ತುತ್ತಾಗುತ್ತೆ. ಅದು ನೈಜವಾಗಿ ನಡೀತಾವ ಘಟನೆ. ಪರೀಕ್ಷೆಗೆ ಅಂತ ನಡೆದು ಆ ಕೊನೆಗೆ ತತ್ವಸ್ತು ಅಂದ್ರು ಭಗವಂತ, ಆಮೇಲೆ ಎಲ್ಲ ಸರಿ ಆಯ್ತು, ಆ ರೀತಿಯಾಗಿ ಇರೋದಿಲ್ಲ. ನೈಜವಾಗಿ ಘಟನೆ ನಡೀತಾವೆ. ಏಕೆಂದ್ರೆ ಈ ಭೂಲೋಕದ ಸ್ಥಿತಿಗತಿ ಏನು ಅಂತ ತೋರಿಸ್ಬೇಕಂದ್ರೆ ಘಟನೆಗಳು ನೈಜವಾಗಿ ನಡಿಬೇಕು. ಆ ಕಾರಣದಿಂದ ಆ ಸಾಧಕನ ಜೊತೆ ನೈಜವಾದ ಘಟನೆಗಳು ನಡೆಯೋದ್ರಿಂದ ವಿಪರೀತವಾದಂತಹ ಶಾರೀರಿಕ ನೋವು, ಬಾಧೆ, ಮಾನಸಿಕ ಸಂಕಟ, ಬಾಧೆಗಳು, ಜೀವನದಲ್ಲಿ ವೈಫಲ್ಯಗಳು, ನಿರಾಸಕ್ತಿ, ಈ ರೀತಿಯಾದಂಥ ಬೇಕಷ್ಟು ಘಟನೆಗಳು ನಡೀತಾವೆ. ಆದರೆ ಆಧ್ಯಾತ್ಮಿಕ ಪ್ರಗತಿ ಮಾತ್ರ ಆಗತ್ತೆ, ಭೌತಿಕ ಪ್ರಗತಿ ಇಚ್ಛೆ ಇಷ್ಟಾರ್ಥಗಳೆಲ್ಲ ಹೆಚ್ಚಿನದಾಗಿ ಆ ಮನುಷ್ಯನಿಗೆ ಫಲಕಾರಿಯಾಗುವುದಿಲ್ಲ, ಬದಲಿಗೆ ನಷ್ಟವಾಗ್ತಾ ಹೋಗ್ತಾ. ಹೀಗಿದ್ದಂತಹ ಸಂದರ್ಭದಲ್ಲಿ ಆ ಮನುಷ್ಯ ಆ ವೇದನೆ ಸಂಕಟ ತಡೀಲಿಕ್ಕೆ ಆಗದೆ, ಒಂದು ಗುರುವಿನ ಬಲ ಇದ್ದಂಥ ಪಕ್ಷದಲ್ಲಿ, ದೈವದ ಬಲ ಇದ್ದಂಥ ಪಕ್ಷದಲ್ಲಿ ಹೇಗಾದ್ರೂ ಕಾಪಾಡ್ಬಿಡ್ತಾರೆ, ಸಾಧಕನ ವಶವಾಗ್ತಾನೆ. ಆದ್ರೆ ಗುರುವಿನ ಬಲ ಇಲ್ಲ, ದೈವದ ಬಲ ಕೂಡ ಇಲ್ಲ, ಮನುಷ್ಯ ಸ್ವಯಂ ಸಾಧನೆಯನ್ನ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಆ ಗುರುವಿನ ಬಲ ಮತ್ತು ದೈವದ ಶಕ್ತಿಯ ಬಲವನ್ನ ನಂತರದಲ್ಲಿ ಪಡ್ಕೊಂಡಂತಹ ಪಕ್ಷದಲ್ಲೂ ಯಾವುದಾದ್ರೂ ಕುಟಿಲ ದುಷ್ಟ ಆತ್ಮಗಳ ದಾಳಿಗೆ ಅದು ತುತ್ತಾದರೆ ಜೀವ, ಸಾಧನೆಯಲ್ಲಿ ಬರ್ತಕ್ಕಂಥ ಪರೀಕ್ಷೆಗಳು ಬೇರೆ, ಅಥವಾ ಅನ್ಯ ಆತ್ಮಗಳ ದಾಳಿ ಆದಂತಹ ಪಕ್ಷದಲ್ಲಿ ಆ ಜೀವ ಹಲವಾರು ರೀತಿಯಾದಂತಹ ವಿಪರೀತವಾದಂತಹ ವೈಪರೀತ್ಯ ಸಮಸ್ಯೆಗಳಿಗೆ ತೊಡಗಿ ಬಿಡುತ್ತೆ, ಅಥವಾ ವೈಪರೀತ್ಯ ಸಮಸ್ಯೆಗಳಿಗೆ ಒಳಪಡುತ್ತೆ, ತೊಡಗೋದಿಲ್ಲ, ಒಳಪಡುತ್ತೆ. ಈ ಕಾರಣದಿಂದ ಏನಾಗ್ತ, ಸಾಧಕ ಆ ಗುರುವಿನ ಮೇಲೆ ನಂಬಿಕೆ ಕಳ್ಕೋತಾನೆ, ಭಗವಂತನ ಮೇಲೆ ನಂಬಿಕೆ ಕಳ್ಕೋತಾನೆ, ಆ ಒಂದು ಸಿದ್ಧಿ ಶಕ್ತಿಯ ಮೇಲೆ ನಂಬಿಕೆ ಕಳ್ಕೋತಾನೆ. ಆ ಕಾರಣದಿಂದ ಒಂದು ದೇಹದಲ್ಲಿನ ಆ ಒಂದು ಉತ್ಸಾಹ ಕಡಿಮೆ ಆಗೋದು, ಮನಸ್ಸಿನಲ್ಲಿನ ಉತ್ಸಾಹ ಕಡಿಮೆ ಆಗೋದು, ಬುದ್ಧಿಯಲ್ಲಿನ ತೀಕ್ಷ್ಣತೆ ಕಡಿಮೆ ಆಗ್ತಕ್ಕಂಥದ್ದು ಸಾಧಕನಿಗಾಗತ್ತೆ. ಇನ್ನೇನು ಯಾವುದಾದ್ರೂ ಒಂದು ಸಿದ್ಧಿ ಶಕ್ತಿಯನ್ನ ಪಡಿಬೇಕು ಎಂಬತಕ್ಕಂಥ ನಿಟ್ಟಿನಲ್ಲಿ ಸಾಗುವ ಜೀವ, ಚಕ್ರಗಳ ಜಾಗೃತಿಯನ್ನ ಮಾಡಿಕೊಂಡಿರ್ತಕ್ಕಂಥ ಜೀವ, ಉತ್ಕೃಷ್ಟ ಸಿದ್ಧಿ ಶಕ್ತಿಯನ್ನ ಪಡಿತಕ್ಕಂಥ ಸಂದರ್ಭದಲ್ಲೂ ಕೂಡ ಆ ಪರೀಕ್ಷೆಗಳನ್ನ ಎದುರಿಸಲಾಗದೆ ವಿಫಲವಾಗ್ತಕ್ಕಂಥದ್ದಿರುತ್ತೆ. ಅದರಿಂದಾಗಿ ಸಾಧಕ ಇದ್ದ ಒಂದು ಸಮಯ ಅಥವಾ ಜೀವನವನ್ನ ನೀವು ನೋಡಿದಂತಹ ಪಕ್ಷದಲ್ಲಿ ಯಾರು ಸಾಧನೆಯನ್ನ ಮಾಡ್ತಾರೆ ಅವರ ಜೀವನ ಸಾಮಾನ್ಯವಾಗಿ ಖಂಡಿತ ಇರೋದೇ ಇಲ್ಲ. ಒಬ್ಬ ಸಾಧಕನ ವೈಫಲ್ಯತೆಗೆ ಆ ಮನುಷ್ಯನಲ್ಲಿ ಇರ್ತಕ್ಕಂತಹ ತಾಳ್ಮೆಯ ಕೊರತೆ, ಆ ಮನುಷ್ಯನಲ್ಲಿ ಇರಬೇಕಾದಂತಹ ಧ್ಯಾನ, ಶಕ್ತಿ, ಭಕ್ತಿ, ಆಚರಣೆಗೆ ಸಂಬಂಧಪಟ್ಟಂತೆ ಆ ಸಂಯಮದ ಕೊರತೆ ಇರುತ್ತೆ. ಯಾವಾಗ ಈ ಧ್ಯಾನಸ್ಥ ಹಿಮಾಲಯಕ್ಕಾಗಿರ್ಬೋದು, ಗುಹೆಗೆ ಹೋಗಿರ್ಬೋದು, ಅಥವಾ ಯಾವುದೇ ಒಂದು ಕಾಡು ಮೇಡಿಗಳಿಗೆ ಹೋಗಿರ್ಬೋದು, ವಿಶೇಷವಾದಂಥ ಸಿದ್ಧಿ ಶಕ್ತಿಯನ್ನ ಪಡಿತಕ್ಕಂಥದ್ದಕ್ಕೆ ಆಹಾರದಲ್ಲಿ ಆ ಕಡಿತಗೊಳಿಸ್ಕೊಂಡಿರ್ಬೋದು, ವಿಹಾರದಲ್ಲಿ ಕಡಿತಗೊಳಿಸ್ಕೊಂಡಿರ್ಬೋದು, ಜೀವನ ಶೈಲಿಯಲ್ಲಿ ಕಡಿತಗೊಳಿಸ್ಕೊಂಡಿರ್ಬೋದು, ಸಾಂಸಾರಿಕ ಜೀವನದಲ್ಲಿ ಕಡಿತಗೊಳಿಸ್ಕೊಂಡಿರ್ಬೋದು. ಆದಾಗ್ಯೂ ಆ ಜೀವ ಅಂತಿಮ ಸ್ಥಿತಿ ಎಂಬತಕ್ಕಂಥ ಸಂದರ್ಭದಲ್ಲಿ ನೈಜ ಘಟನೆಯ ಪರೀಕ್ಷೆಗಳಲ್ಲೂ ಕೂಡ ಕಾರ್ಯವನ್ನು ಮಾಡಬೇಕು, ಅನ್ಯ ದಾಳಿಗಳಾದಂತಹ ಪಕ್ಷದಲ್ಲೂ ಕೂಡ ಕಾರ್ಯವನ್ನು ಮಾಡಬೇಕು.
ಈ ಕಾರ್ಯವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವಾಗ ಧ್ಯಾನಸ್ಥ ಪೂರ್ಣ ಶುದ್ಧಗೊಳ್ತಕ್ಕಂಥ ಸಂದರ್ಭ ಇರುತ್ತೆ, ಜನ್ಮ ಜನ್ಮಾಂತರದಿಂದ ಅಂಟಿಕೊಂಡು ಬಂದಿರತಕ್ಕಂತಹ ಆಸೆಗಳಾಗಿರ್ಬೋದು, ಇಚ್ಛೆಗಳಾಗಿರ್ಬೋದು, ಯಾವ್ಯಾವ ರೀತಿ ಇರುತ್ತೋ, ವ್ಯಾಪಾರಿ ಆಗ್ಬೇಕು ಅಂತ ಇರುತ್ತೋ, ಹಣ ಸಂಪಾದನೆ ಮಾಡ್ಬೇಕಂತ ಇರುತ್ತೋ, ಪ್ರೀತಿ ಪ್ರೇಮ ಮಾಡ್ಬೇಕಂತ ಇರುತ್ತೋ, ಸಂಸಾರ ಕಟ್ಟಬೇಕು ಅಂತ ಇರುತ್ತೋ, ಹೆಸರು ಕೀರ್ತಿ ಪಡಿಬೇಕಂತ ಇರುತ್ತೋ, ಏನೇನಿರುತ್ತೋ ಅದೆಲ್ಲವನ್ನೂ ಕೂಡ ಕ್ಲೀನ್ ಮಾಡ್ತಾ ಹೋಗ್ತಾನೆ ಜೀವ. ಯಾವಾಗ ಕ್ಲೀನ್ ಮಾಡೋದ್ರಲ್ಲಿ ಆ ಜೀವ ವೈಫಲ್ಯವನ್ನ ಹೊಂದುತ್ತೆ, ಆ ಇಚ್ಛೆಗಳು ಬಿಡಿದೆ ಎಲ್ಲ ಕಳ್ಕೊಬೇಕಲ್ವ. ಇಲ್ಲಿಂದ ಮುಕ್ತಿಯಾಗಿ ಹೋಗ್ಬೇಕಂದ್ರೆ, ಇಲ್ಲಿಂದ ಮುಕ್ತ ಆಗ್ಬೇಕಂದ್ರೆ ಎಲ್ಲಾನು ಕಳ್ಕೊಳ್ಬೇಕು, ಎಲ್ಲಾನು ಬಿಡ್ಬೇಕು. ಬಿಟ್ರಾಗೋದಿಲ್ಲ, ಕಳ್ಕೋಬೇಕು. ಬಿಟ್ರೆ ಅದಿಂದೆಲ್ಲ ನಾಳೆ ಬರುತ್ತೆ. ಆ ಮನುಷ್ಯ ಕಳ್ಕೊಂಡಂತಹ ಪಕ್ಷದಲ್ಲಿ ಅದಕ್ಕೇನ್ ಮಾಡ್ತಾನೆ ಭಗವಂತ? ವಿದ್ಯಾಭ್ಯಾಸವನ್ನು ಕೊಡ್ತಾನೆ, ಅದ್ರ ವೈಫಲ್ಯವನ್ನು ಕೊಡ್ತಾನೆ. ಮದುವೆಯನ್ನು, ಪ್ರೀತಿ ಪ್ರೇಮವನ್ನು ಕೊಡ್ತಾನೆ, ಅದ್ರಲ್ಲಿ ವೈಫಲ್ಯವನ್ನು ಕೊಡ್ತಾನೆ. ಮದುವೆಯನ್ನು ಕೊಡ್ತಾನೆ, ಸಂಸಾರವನ್ನು ಕೊಡ್ತಾನೆ, ಅದರಲ್ಲಿ ವೈಫಲ್ಯವನ್ನು ಕೊಡ್ತಾನೆ. ಬಿಸ್ನೆಸ್ಸನ್ನು ಕೊಡ್ತಾನೆ, ಅದರಲ್ಲಿ ವೈಫಲ್ಯವನ್ನು ಕೊಡ್ತಾನೆ. ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಕೊಡ್ತಾನೆ, ಅದರಲ್ಲಿ ಮರ್ಯಾದೆಯನ್ನು ಹಾಳು ಮಾಡ್ತಾನೆ. ಈ ರೀತಿಯಾದಂತಹ ನೈಜ ಘಟನೆಗಳು ನಡೀತಾವೆ. ಅದು ಪರೀಕ್ಷೆ. ಹೀಗಿದ್ದ ಕಾರಣಕ್ಕೆ ಜೀವ ಏನಿದೆ ಜನ್ಮ ಜನ್ಮಾಂತರದಿಂದ ಜೊತೆ ಜೊತೆಗೆ ಆಚರಣೆ ಮಾಡ್ಕೊಂಡು ಬಂದಿರತಕ್ಕಂಥದ್ದೆಲ್ಲವನ್ನು ಕೂಡ ಬಿಟ್ಟು ಪರಿಶುದ್ಧವಾಗಿ ಹೋಗ್ತಕ್ಕಂಥದ್ದು ಬೇಕಾಗತ್ತೆ. ಆ ಕಾರಣಕ್ಕೆ ಯಾವುದು ಅಂಟ್ಕೊಂಡಿರುತ್ತೆ ಆ ಜೀವದಲ್ಲಿ, ಅಂತಹ ಸಂದರ್ಭದಲ್ಲಿ ಅವೇ ಎದ್ದೇಳ್ತು ಚಿಲುಮೆಯಂತೆ. ಯಾವಾಗ ಜೀವಕ್ಕೆ ಆ ಸಾಧನೆಯ ಹಂತದಲ್ಲಿ ಅಂತಹ ಯಾವ ವಿಷಯಗಳು, ವಿಚಾರಗಳು, ಇಚ್ಛೆಗಳು, ಕಾರ್ಯಗಳು, ಆಸೆಗಳು ನಾವೇನು ಹೇಳ್ತೀವಿ, ಅದು ಜನ್ಮ ಜನ್ಮಾಂತರದಿಂದ ಬಂದಿರತಕ್ಕಂಥದ್ದನ್ನ ನಿಯಂತ್ರಣ ಮಾಡ್ಲಿಕ್ಕಾಗೋದಿಲ್ಲ ಅಥವಾ ಅದನ್ನು ತೆಗೆದುಹಾಕ್ಲಿಕ್ಕಾಗೋದಿಲ್ಲ. ಆ ಸಂದರ್ಭದಲ್ಲಿ ಸಾಧನೆಯ ತುತ್ತ ತುದಿಗೆ ತಲುಪಿ ಇನ್ನೇನು ಇನ್ನೊಂದು ಐದು ಪ್ರತಿಶತ ಹತ್ತು ಪ್ರತಿಶತ ಕಾರ್ಯ ಮಾಡಬೇಕು, ಅದಕ್ಕೆ ಸಿದ್ಧಿ ಪ್ರಾಪ್ತಿ ಆಗೋದು, ಶಕ್ತಿ ಪ್ರಾಪ್ತಿ ಆಗೋದು, ಸಾಧನೆ ಪ್ರಾಪ್ತಿ ಆಗೋದು, ದೈವಕೃಪೆ ಪ್ರಾಪ್ತಿ ಆಗೋದು, ಪರೀಕ್ಷೆಯಲ್ಲಿ ಗೆಲ್ಲೋದು, ಪಾಸ್ ಆಗೋದು, ಎಲ್ಲದರಿಂದ ಮುಕ್ತ ಆಗೋದು. ಆದರೆ ಇನ್ನು ಹತ್ತು ಪ್ರತಿಶತ ಇದ್ದಾಗೆ ಸಿಗಾಕೊಬಿಡುತ್ತೆ ಜೀವ. ಪೂರ್ವ ಜನ್ಮದ್ದು ಯಾವ್ಯಾವ್ದು ಜನ್ಮದ್ದು ಬಾಕಿ ಇರೋದೆಲ್ಲ ಕ್ಲೀನ್ ಮಾಡ್ಕೋಬೇಕಲ್ವ, ತೆಗ್ದಾಕ್ಬೇಕದೆಲ್ಲ. ಆ ಸಂದರ್ಭದಲ್ಲಿ ಅವು ಹೆಚ್ಚು ಪ್ರಮಾಣದಲ್ಲಿ ಆದಾಗ ಆ ಜೀವಕ್ಕೆ ಒಂದ್ ರೀತಿಯಾಗಿ ಸಂದಿಗ್ಧ ಸ್ಥಿತಿ, ಒಂದ್ ರೀತಿಯಾಗಿ ಜೀವಕ್ಕೆ ಗೊಂದಲಮಯ, ಅಯೋಮಯ. ಆ ಗೊಂದಲಮಯಕ್ಕೂ ಅಯೋಮಯಕ್ಕೂ ಜೀವ ಅಡ್ಜಸ್ಟ್ ಆಗೋದಿಲ್ಲ. ಯಾಕೆಂದ್ರೆ ಈ ಜನ್ಮದಲ್ಲಿ ಇರೋದಿಲ್ಲ, ಅದ್ ಯಾವ್ಯಾವ ಜನ್ಮದ ಬಂದಿತ್ತು ಏನು. ಆ ಅಯೋಮಯ ಸ್ಥಿತಿಯನ್ನ ಸಾಮಾನ್ಯವಾಗಿ ಗ್ರಹಿಸಲೂ ಆಗೋದಿಲ್ಲ, ಸ್ವೀಕರಿಸಲೂ ಆಗೋದಿಲ್ಲ, ನಂಬಲೂ ಆಗೋದಿಲ್ಲ, ಆಚರಣೆಯನ್ನ ಮಾಡಲೂ ಆಗೋದಿಲ್ಲ, ತೆಗೆಯಲೂ ಆಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಸಾಧಕ ವಿಫಲನಾಗ್ತಕ್ಕಂಥ ಸಂದರ್ಭವಿರುತ್ತೆ.
ಆ ಕಾರಣದಿಂದ ಸಾಧನೆ ಹಂತದಲ್ಲಿ ಜೀವ ಗುರು ಹಿಂದೆ ಗುರಿ ಮುಂದೆ ಇರ್ತಕ್ಕಂಥದ್ದೇ ಸರಿ. ಆ ಸಂದರ್ಭದಲ್ಲಿ ಅವ್ರ ಮಾರ್ಗವನ್ನು ಸೂಚಿಸ್ತಾರೆ. ಈ ರೀತಿಯಾಗಿದೆ ಮಗು, ಈ ರೀತಿಯಾಗಿ ನಡ್ಕೋಬೇಕು, ಇದು ನಿನ್ನಲ್ಲಿ ಗುಣ ಲಕ್ಷಣ ಇಚ್ಛೆ ಸಾಧನೆ ಕಲೆ ಚಟುವಟಿಕೆ ಇತ್ಯಾದಿ ಇಲ್ಲದಿದ್ರು ಯಾವ್ದಾದ್ರು ಒಂದು ಜನ್ಮದು ಬಂದಿದೆ, ಅದನ್ನೆಲ್ಲ ಕಳ್ಕೋಬೇಕು. ಕರ್ಮಾತೀತ ಗುಣಾತೀತ ಭಾವಾತೀತ ಆಗ್ಬೇಕು, ಕರ್ಮಾತೀತ ಆಗ್ಬೇಕಪ್ಪ. ಅದರಿಂದಾಗಿ ಈಗಿದೆ, ಅದರಲ್ಲಿ ಸ್ಟೇಬಲ್ ಆಗಿರು, ಇದನ್ನೆಲ್ಲ ಕ್ಲೀನ್ ಮಾಡ್ಕೋ, ಅದನ್ನೆಲ್ಲ ತೆಗೆದಾಕು ಅಂತ ಅವ್ರು ಹೇಳಿದಾಗ ಆ ಸಂದರ್ಭದಲ್ಲಿ ಅದು ಗೊಂದಲಕ್ಕೊಳಗಾಗುವುದಿಲ್ಲ, ಅಯೋಮಯ ಸ್ಥಿತಿಗೊಳಗಾಗುವುದಿಲ್ಲ, ಸಕಾರಾತ್ಮಕವಾಗಿ ಕಾರ್ಯ ಮಾಡುತ್ತೆ, ಗೆದ್ದು ಬಿಡುತ್ತೆ. ಆ ಪರೀಕ್ಷೆಯನ್ನ ಜೀವ ಗೆದ್ದು ಬಿಡುತ್ತೆ. ಯಾವ ಜೀವಕ್ಕೆ ಮಾರ್ಗದರ್ಶನ ಇರೋದಿಲ್ಲ ಅಥವಾ ಸ್ವಯಂ will power ಇರೋದಿಲ್ಲ ಅಥವಾ ದೈವ ಕೃಪೆ ಇರೋದಿಲ್ಲ, ಆ ಸಂದರ್ಭದಲ್ಲಿ ವಿಷಯಗಳನ್ನ ಅದನ್ನು ತಿಳಿದು ನಿಯಂತ್ರಿಸಲಾಗದೆ ಅಥವಾ ತೆಗೆದು ಹಾಕಲಾಗದೆ ಅಥವಾ ಕ್ಲೀನ್ ಮಾಡ್ಕೊಳ್ಳಿಕ್ಕಾಗದೆ ಆ ಜೀವ ವೈಫಲ್ಯತೆಯನ್ನು ಹೊಂದುತ್ತೆ. ಅಂತ ಸಂದರ್ಭದಲ್ಲಿ ಎಷ್ಟೆಷ್ಟು ಘಟನೆಗಳು ಸಾಧಕರು ಸಾಧನೆಯಿಂದ ಇದ್ದವರು ಮರಳಿ ಗೂಡಿಗೆ ಭೌತಿಕ ಜೀವನಕ್ಕೆ ಬಂದಿರ್ತಾರೆ. ಹಾಗಾಗಿ ಒಬ್ಬ ಸಾಧಕ ವೈಫಲ್ಯನಾಗಬೇಕು ಅಂದ್ರೆ ಪರೀಕ್ಷೆಗಳಲ್ಲಿ ಗೆಲ್ಲದಿರುವುದೇ ಕಾರಣ. ಹಾಗೆಯೇ ದುಷ್ಟಶಕ್ತಿಯ ಹಾವಳಿ ಆದಂತಹ ಪಕ್ಷದಲ್ಲೂ ಕೂಡ ಆ ಮನುಷ್ಯ ಕ್ಲೀನ್ ಮಾಡ್ಕೊಳ್ತಕ್ಕಂಥ ಜನ್ಮದ ಯಾವ್ಯಾವ್ದು ಬಂದಿರುತ್ತೋ ಅದಕ್ಕೇನು ಗೊತ್ತಿರುವುದಿಲ್ಲ. ಆ ಸಂದರ್ಭದಲ್ಲಿ ಅಯೋಮಯ ಸ್ಥಿತಿಗೆ, ಸಂದಿಗ್ಧ ಸ್ಥಿತಿಗೆ ತೊಡಗಿಕೊಳ್ಳುತ್ತೆ. ಅಂತಹ ಸಂದರ್ಭದಲ್ಲಿ ನೆಗೆಟಿವಿಟಿ ಆತ್ಮಗಳು ದಾಳಿ ಮಾಡಿ ಅದೊಂದು ಶುದ್ಧ ಆಗ್ತಾ ಇದೆ, ಜ್ಞಾನ ತಿಳಿಯೋಣ, ಶಕ್ತಿ ತಿಳಿಯೋಣ, ಭಗವಂತನ ಆ ಆಚರಣೆ ತಿಳಿಯೋಣ, ಅವ್ರು ಹೇಗೆ ವ್ಯಾಪ್ತವಿದ್ದಾರೆ ತಿಳಿಯೋಣ, ಅವ್ರು ಏನ್ ಮಾಡ್ತಾ ಇದ್ದಾರೆ ತಿಳಿಯೋಣ, ಈ ಜೀವ ಏನಿದೆ, ಮುಂದಕ್ಕೆ ಈ ಜೀವಗಳಿಗೆ ಕಲ್ಯಾಣಕ್ಕೆ ಏನಿಟ್ಟಿದ್ದಾರೆ, ಮುಂದಕ್ಕೆ ಏನ್ ಕಾರ್ಯ ಮಾಡ್ತಾರೆ, ಯಾವ ರೀತಿಯಾಗಿ ಪರಿವರ್ತನೆ ಆಗ್ತಾ ಇದೆ, ಯಾವ ರೀತಿಯಾಗಿ ಸೃಷ್ಟಿ ಆಗ್ತಾ ಇದೆ, ಯಾವ ರೀತಿಯಾಗಿ ಬ್ರಹ್ಮಾಂಡಗಳು ಬದಲಾಗ್ತಾ ಇದೆ, ದೈವಶಕ್ತಿಗಳು ಎಲ್ಲೆಲ್ಲಿದ್ದಾರೆ, ಯಾವ ರೀತಿಯಾಗಿ ಕಾರ್ಯ ಮಾಡ್ತಿದ್ದಾರೆ, ಏನ್ ಇತ್ಯಾದಿ ಉದ್ದೇಶ ಇದೆಲ್ಲವನ್ನೂ ಕೂಡ ತಿಳಿಯಲಿಕ್ಕೆ ಸಾಧನದ ಹಿನ್ ಸಾಧಕನ ಹಿಂದೆ ಬೆನ್ನು ಬಿದ್ದು ಬಿಡ್ತಾವೆ. ಆಗ ಪಾಪ ಸಾಧಕ ಅಂಥದ್ದೆಲ್ಲ ಶಕ್ತಿಯನ್ನ ನಿಯಂತ್ರಿಸಲು ಸಾಧ್ಯವಾಗದೆ ಆ ರೀತಿಯಾದಂಥ ಸಮರ್ಥನೆಯನ್ನ ಹೊಂದಿರದಿರುವ ಕಾರಣ ಆ ಜೀವ ವೈಫಲ್ಯತೆಯನ್ನು ಹೊಂದುತ್ತೆ. ಆಗ ಸಾಧಕನಿಗೂ ಕೂಡ ಶಕ್ತಿ ಇಲ್ಲ, ಜ್ಞಾನ ಇಲ್ಲ, ಜ್ಞಾನ ಲಭ್ಯ ಆಗೋದಿಲ್ಲ. ಯಾರು ಹಿಂದ್ಗಡೆ ಬಂದಿರ್ತಾರೆ ಅವ್ರಿಗೂ ಲಭ್ಯ ಆಗೋದಿಲ್ಲ, ಕದ್ದು ನೋಡ್ಲಿಕ್ಕೆ ಬಂದಿರ್ತಾರೆ ಆಗೋದಿಲ್ಲ, ಹೊಂಚಾಕೊಂಡು ಬಂದಿರ್ತಾರೆ ಆಗೋದಿಲ್ಲ, ಕುಟಿಲತೆಯಿಂದ ಬಂದಿರ್ತಾರೆ ಸಿಗೋದಿಲ್ಲ. ಏಕೆಂದ್ರೆ ದೈವಶಕ್ತಿಗಳು ಅಷ್ಟು ಸಾಧಕ ಅಷ್ಟೊಂದು ಸಾಧನೆ ಮಾಡಿರ್ತಾರೆ, ದೈವಶಕ್ತಿಗಳು ಇದ್ದೇ ಇರ್ತಾರೆ. ಯಾರು ಶ್ರಮ ಪಡ್ತಾರೆ ಅವ್ರಿಗೆ ಫಲ, ಯಾರು ಶ್ರಮ ಇಲ್ಲ, ಮಳೆ ಇಲ್ಲದ ಬೆಳೆ ಅದಿಂದೆಲ್ಲ ನಾಳೆ ನಾಶವೇ. ಹಾಗಾಗಿ ಯಾರು ಕಷ್ಟಪಡದೆ ಅದನ್ನ ಪಡಿಲಿಕ್ಕೆ ಬರ್ತಾರಂತ ಸಂದರ್ಭದಲ್ಲಿ ಭಗವಂತ ಪ್ರಾಪ್ತಿಗೊಳಿಸುವುದಿಲ್ಲ.
ಹೀಗೆ ಸಾಧಕರ ವೈಫಲ್ಯಕ್ಕೆ ಹಲವಾರು ಕಾರಣಗಳಿರ್ತವೆ. ಏನೇ ಆಗಲಿ, ಸಕಾರಾತ್ಮಕತೆ ಇಚ್ಛೆ ಇದ್ದಂತಹ ಅಂತರಾಳದಿಂದ ಜೀವದಲ್ಲಿ ಆ ಸಕಾರಾತ್ಮಕತೆ, ಆಧ್ಯಾತ್ಮಿಕತೆ ಇದ್ದಂತಹ ಪಕ್ಷದಲ್ಲಿ ಜೀವ ಸೋಲೋದಿಲ್ಲ, ಸಕಾರಾತ್ಮಕತೆಯಿಂದ ನಡೆಯುತ್ತೆ. ಇಲ್ಲದಿದ್ದಂಥ ಪಕ್ಷದಲ್ಲಿ ವೈಫಲ್ಯವನ್ನು ಹೊಂದುತ್ತೆ. ಒಂದು ವೇಳೆ ಭೌತಿಕ ಜೀವನವನ್ನ ಆಚರಣೆಯನ್ನ ಬಿಟ್ಟು ಮಧ್ಯಂತರದಲ್ಲಿ ಅದು ಜೀವ ಯಾವುದು ಯಾರನ್ನ ನೋಡಿಕೊಂಡು, ಎಲ್ಲೋ ಕೇಳಿಕೊಂಡು, ಏನೋ ತಿಳ್ಕೊಂಡು, ಯಾವುದೋ ಕಾರಣಕ್ಕೆ ಆ ರೀತಿಯಾಗಿ ಪರಿವರ್ತನೆ ಆಗಿದ್ರೂ ಕೂಡ ಆ ಪರೀಕ್ಷೆಗಳಲ್ಲಿ ವೈಫಲ್ಯವನ್ನು ಕೂಡ ಹೊಂದುತ್ತವೆ. ಏನೇ ಆಗಲಿ, ವೈಫಲ್ಯವು ಸಫಲವು. ಆದರೆ ಆಧ್ಯಾತ್ಮಿಕ ಕಾರ್ಯಗಳನ್ನೇ ಜೀವ ತೊಡಗ್ತಕ್ಕಂಥದ್ದು, ಮುಂದುವರಿತಕ್ಕಂಥದ್ದು ಶ್ರೇಯಸ್ಕರವು, ಅದೊಂದು ಸಾಧನೆಯು. ಇಂದಲ್ಲ ನಾಳೆ ಸಕಾರಾತ್ಮಕತೆ ಜೀವಕ್ಕೆ ಲಭ್ಯ ಆಗೇ ಆಗತ್ತೆ ಎಂಬತಕ್ಕಂತಹ ಆಶಯದೊಂದಿಗೆ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ, ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹಾರ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರ್ತದೆ, ಬರೋಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ phone number six three six four two zero five zero seven eight. ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡು. ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ, ಅಂಕ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡೋದು, ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.